Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ಯಲ್ಲಿ ಮರಳು ಪೂರೈಕೆ ಬಂದ್, ಅಕ್ರಮ ಮರಳು ದಂಧೆ ನಿಗ್ರಹಿಸಲು ತನಿಖೆ, ಅರ್ಧಕ್ಕೆ ನಿಂತ ಕಟ್ಟಡಗಳು, ಕೂಲಿ ಕಾರ್ಮಿಕರ ಬದುಕು ಮೂರಬಟ್ಟೆ. Ballari ಯಲ್ಲಿ ಬಹುತೇಕ ಕಟ್ಟಡ ನಿರ್ಮಾಣ ಕಾರ್ಯಗಳು ಸ್ಥಗಿತಗೊಂಡಿವೆ. ಇದಕ್ಕೆ ಕಾರಣವೇನೆಂದು ಹುಡುಕಲು ಹೊರಟಾಗ ಬೆಳಕಿಗೆ ಬಿದ್ದ ಸಂಗತಿ ಎಂದರೆ, ಕಳೆದ ಹದಿನೈದು ದಿನಗಳಿಂದ ಮರಳು ಪೂರೈಕೆ ನಿಂತು ಹೋಗಿದೆ. ಮರಳು ಪೂರೈಕೆ ಸ್ಥಗಿತಗೊಂಡಿರುವುದರಿಂದಾಗಿ ಒಂದೆಡೆ ಕಟ್ಟಡ ನಿರ್ಮಾಣ ಕಾಮಗಾರಿಗಳಿಗೆ ತೊಂದರೆ ಎದುರಾಗಿದ್ದರೆ, ಇನ್ನೊಂದೆಡೆ ಸರ್ಕಾರಕ್ಕೆ ಬರುತ್ತಿದ್ದ ರಾಯಧನವೂ ನಿಂತು ಸರ್ಕಾರ ನಷ್ಟ ಹೊಂದಿದೆ. ಮತ್ತೊಂದು ಕಡೆ ರಾತ್ರೋರಾತ್ರಿ ಮರಳು ತೆಗೆದು ಅಕ್ರಮವಾಗಿ ಮಾರಾಟ ಮಾಡುವ ದಂಧೆ ಸಣ್ಣದಾಗಿ ಬೆಳೆಯಲಾರಂಭಿಸಿದೆ. ಇನ್ನು ಕಟ್ಟಡ ನಿರ್ಮಾಣವನ್ನು ನಂಬಿ ಬದುಕುತ್ತಿದ್ದ ಕೂಲಿ ಕಾರ್ಮಿಕರ ಬದುಕು ಮೂರಬಟ್ಟೆಯಾಗಿದೆ. Ballari ತಾಲೂಕಿನ ವಣೆನೂರು, ಅಸುಂಡಿ, ಯಾಳಿ, ಕರ್ಚೇಡುಗಳಲ್ಲಿ ಒಟ್ಟು ಐದು ಮರಳು ಬ್ಲಾಕ್ಗಳಿವೆ. ಈ ಬ್ಲಾಕ್ಗಳಿಂದ Ballari ಯಾದ್ಯಂತ ಮರಳು ಪೂರೈಕೆಯಾಗುತ್ತದೆ. ಸದ್ಯ ಇರುವ ಬ್ಲಾಕ್ಗಳ ಪೈಕಿ ಅಸುಂಡಿಯಲ್ಲಿರುವ ಗುತ್ತಿಗೆದಾರರೊಬ್ಬರ ವಿರುದ್ಧ ಇತ್ತೀಚೆಗೆ ಅಕ್ರಮ ಮರಳುಗಾರಿಕೆಯ ಆರೋಪ ಕೇಳಿಬಂತು. ಇದರ ಜೊತೆಗೆ ಇತರ ಬ್ಲಾಕ್ಗಳಲ್ಲಿ ನಡೆದಿರುವ ಮರಳುಗಾರಿಕೆಯಲ್ಲೂ ವ್ಯತ್ಯಾಸ ಕಂಡು ಬಂದಿದ್ದರಿಂದ ತನಿಖೆಗೆ ನಿರ್ಧರಿಸಿದ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯು ಅದಕ್ಕಾಗಿ ತಂಡ ರಚಿಸಿದೆ. ವರದಿ ಬರುವವರೆಗೆ ಮರಳು ತೆಗೆಯುವಂತಿಲ್ಲ ಎಂದು ಗುತ್ತಿಗೆದಾರರಿಗೆ ಕಟ್ಟಪ್ಪಣೆಯನ್ನು ವಿಧಿಸುವುದರಿಂದ Ballari ಯಲ್ಲಿ ಮರಳು ಪೂರೈಕೆ ಸ್ಥಗಿತಗೊಂಡಿದೆ. ಜಿಲ್ಲೆಯಲ್ಲಿ ಹೊಸದಾಗಿ ಹದಿಮೂರು ಮರಳು ಬ್ಲಾಕ್ಗಳನ್ನು ಹರಾಜು ಹಾಕಲು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಮುಂದಾಗಿದೆ. Ballari ತಾಲೂಕಿನಲ್ಲಿ ಈಗಿರುವ ಐದು ಬ್ಲಾಕ್ಗಳನ್ನು ಹೊರತುಪಡಿಸಿ ಬೇರೆ ಬ್ಲಾಕ್ಗಳು ಆರಂಭವಾಗದಂತೆ ನೋಡಿಕೊಂಡಿದ್ದ ಕೆಲ ಪಟ್ಟಭದ್ರರಿಗೆ ಈಗ ಹೊಸದಾಗಿ ಹದಿಮೂರು ಬ್ಲಾಕ್ ಹರಾಜು ಹಾಕುತ್ತಿರುವುದು ನುಂಗಲಾರದ ತುತ್ತವಾಗಿ ಪರಿಣಮಿಸಿದೆ. ಇದೇ ಕಾರಣಕ್ಕೆ ಅನಗತ್ಯ ಗೊಂದಲಗಳನ್ನು ಸೃಷ್ಟಿಸಲಾಗುತ್ತಿದೆ. ಹೊಸ ಬ್ಲಾಕ್ಗಳ ಮೇಲೆ ಕಣ್ಣಿಟ್ಟಿರುವ ಕೆಲ ಪಟ್ಟಭದ್ರರು ಸದ್ಯ ಚಾಲ್ತಿಯಲ್ಲಿರುವ ಬ್ಲಾಕ್ಗಳ ಗುತ್ತಿಗೆದಾರರ ಮೇಲೆ ಸಲ್ಲದ ಆರೋಪ ಮಾಡುತ್ತಿದ್ದಾರೆ ಎಂದು ಮರಳು ಬ್ಲಾಕ್ವೊಂದರ ಗುತ್ತಿಗೆದಾರರೊಬ್ಬರು ಹೇಳಿದ್ದಾರೆ.
ಏನು ಉಸ್ಕಿನ ಭಾಳ ಸಿಗ್ತಾ ಇಲ್ಲ. ಇವಾಗ ಹದಿನೈದು ದಿವಸ ಆಯ್ತು, ಭಾರಿ ಟೈಟ್ ಆಗ್ಬಿಟ್ಟಿದೆ. ರೇಟ್ ಬೆಲೆ ಇರ್ತದೆ, ಟನ್ನೇಜ್ ಕಡಿಮೆ ಅಂತ ಹೇಳ್ತಿದ್ದಾರೆ. ಜನರಿಗೆ ಭಾಳ ತೊಂದರೆ ಆಗ್ಬಿಟ್ಟಿದೆ. ಮನೆ ಕಟ್ಟಿದ ಹತ್ತಕ್ಕೆ ನಿಲ್ಲಿಸ್ಕೋಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಸೊಲ್ಯೂಷನ್ ಸ್ವಲ್ಪ ಆದಷ್ಟು ಬೇಗ ಮಾಡಿಕೊಟ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಸರ್, ಯಾಕಂತ ಗೊತ್ತಾ ನಿಮ್ಗೆ?
ಯಾಕಂತ ಗೊತ್ತಿಲ್ಲ, ಅದು ಏನು ಒಬ್ಬೊಬ್ರು ಒಂದೊಂದು ರೀಸನ್ ಹೇಳ್ತಾ ಇದ್ದಾರೆ. ಅದು ಯಾವ ರೀಸನ್ ಇಂದ ಇದಕ್ಕೆ ಇದ್ ಮಾಡಿದಾರೋ ಗೊತ್ತಿಲ್ಲ. ಜನಗಳಿಗೆ ಮಾತ್ರ ಭಾಳ ತೊಂದರೆ ಆಗ್ತದೆ. ಸ್ವಲ್ಪ ಆದಷ್ಟು ಬೇಗ ಎಲ್ಲರೂ ಸಹಕರಿಸಿ ಸ್ವಲ್ಪ ಉಸುಕು ಎಲ್ಲರಿಗೂ ದೊರಕಂಗ್ ಮಾಡಿದ್ರಿಂದ ಎಲ್ಲರಿಗೂ ಅನುಕೂಲ.
ಮರಳುಗಾರಿಕೆ ಎಂದರೆ ಅಕ್ರಮ ಎಂಬ ಭಾವನೆ ಸಮಾಜದಲ್ಲಿ ಬೇರೂರಿದೆ. ನಾವು ಬ್ಲಾಕ್ಗಳನ್ನು ಕಾನೂನಿನ ಪ್ರಕಾರವೇ ಗುತ್ತಿಗೆ ಪಡೆದು ಜನರಿಗೆ ಪೂರೈಕೆ ಮಾಡುತ್ತಿದ್ದೇವೆ. ಇದರಲ್ಲಿ ಮಾಮೂಲು ಕೇಳಿದರೆ ಹೇಗೆ? ಮಾಮೂಲು ಕೊಡದೇ ಇದ್ದಾಗ ನಮ್ಮ ಮೇಲೆ ದೂರುಗಳು ಸಲ್ಲಿಕೆಯಾಗಿವೆ. ದೂರಿನ ಹಿನ್ನೆಲೆಯಲ್ಲಿ ಮರಳು ಎತ್ತುವುದು ತಡೆಯಲಾಗಿದೆ ಎಂದು ಮರಳು ಮಾರಾಟಗಾರರೊಬ್ಬರು ಆರೋಪ ಮಾಡಿದ್ದಾರೆ.
ನಮ್ಗೆ ಇಸ್ಕಿ ಭಾಳ ಪ್ರಾಬ್ಲಮ್ ಆಗೈತಿ. ಇಸ್ಕಿ ಸಿಗವಲ್ದು, ರೇಟ್ ಜಾಸ್ತಿ ಮಾಡ್ಯಾರೆ. ನಾವು ಕೆಲಸಗಾರ ಹೆಂಗೆ ಹೆಂಗೆ ಜೀವನ ಮಾಡಬೇಕು? ನಾವು ಇದು ಸಣ್ಣ ಪುಟ್ಟ ಲೇಬರ್ ಹೆಂಗೆ ಜೀವನ ಮಾಡಬೇಕು? ನೋಡಿ, ನೀವೇ ಆಲೋಚನೆ ಮಾಡಿರಿ.
ಸರ್, ಯಾವತ್ತಿಂದ ಯಾವತ್ತಿನ ಸಮಸ್ಯೆ ಆಗಿದೆ? ಏನು ಸಮಸ್ಯೆ ಆಗಿದೆ?
ಈಗ ಒಂದು ಹದಿನೈದು ದಿವಸದಿಂದ ಸ್ಟಾರ್ಟ್ ಆಗೈತೆ ಸದ್ಯ.
ಕೇಳಿದ್ರೆ ಅಂತಾರೆ.
ಕೇಳಿದ್ರೆ ಯಾರು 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 ಸಮಾಧಾನ ಹೇಳೋರು ಇಲ್ಲ.
ಎಲ್ಲಿ ಸಿಗಬಹುದು?
ಅಗ್ರಾಗ ಐತಿ, ಉಸ್ಗೇನು ಉಸ್ ಮಸ್ತ್ ಐತಿ. ಟೌನಾಗ ಬರೋಂಗಿಲ್ಲ, ಬರಾಕಿಲ್ಲ ಅಲ್ವಾ? ಎಲ್ಲ ಬಂದ್ ಮಾಡ್ಯಾರಲ್ಲ.
ಕೆಲಸ ಕೂಡ ಸ್ಟಾಪ್ ಆಗುತ್ತೆ.
ಕೆಲಸ ಎಲ್ಲ ಭಾಳ ಸ್ಟಾಪ್ ಆಗ್ಬಿಟ್ಟವು.
ಇನ್ನೊಂದ್ ಎರಡು ದಿನ ಸಿಕ್ಕಿಲ್ಲ ಅಂದ್ರೆ
ಎಲ್ಲರ ಉಪವಾಸ ಇರ್ಬೇಕಾಗುತ್ತೆ.
ಎಷ್ಟು ಕಾರ್ಮಿಕರ Ballari?
ಎಲ್ಲ ಭಾಳ ಜನ ಇದ್ದಾರೆ, ಲಕ್ಷ ಲಕ್ಷಾಂತರ ಇದ್ದಾರೆ ಜನಗಳು. ಇದ್ರ ಮೇಲೆ ಬದುಕೋರು ಭಾಳ ಭಾಳ ಜನ ಇದ್ದಾರೆ.
ಕೊನೆಯದಾಗಿ ಸರ್ಕಾರಕ್ಕೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ಕೊನೆಯದಾಗಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಸರ್, ಎಲ್ಲ ಸವಲತ್ತು ಮಾಡಿದ್ರೆ ಎಲ್ಲರೂ ಬೇಸಿರ್ತಾರೆ ಅಂತ ಕೇಳ್ತೀವಿ ಸರ್.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.